ಅಲ್ಲ, ಈಗ ಕಾರ್ಯಕ್ರಮ ಇದೆ, ಕಾರ್ಯಕ್ರಮ ಆದ್ಮೇಲೆ ನಾನು ನೀವು ಪ್ರಶ್ನೆ ಕೇಳಿದ್ರೆ ಹೇಳ್ತೀನಿ. Let me be in the mood of giving. ಅಲ್ಲ, ಕಾರ್ಯಕ್ರಮ ಮುಗಿಲಿ.
ಸರ್ ಕೇಳಿ ಸರ್, ಬಳ್ಳಾರಿಗೆ ಬಂದಿದ್ದೀರಿ,
ಹೇಳಿ ಸರ್.
ಸರ್, ಫಸ್ಟ್ ಕಾರ್ಯಕ್ರಮದ ಬಗ್ಗೆ ಹೇಳ್ರಿ ಸರ್,
ಕಾರ್ಯಕ್ರಮಕ್ಕೆ ವಿಸಿಟ್ ಮಾಡ್ತೀವಿ.
ಅಲ್ಲ, ಇದು ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ 31 ವರ್ಗಗಳು.
ಎಷ್ಟು ಜನರಿಗೆ?
ನಮ್ಮಲ್ಲಿ ಬಹುತೇಕ ಅನ್ಆರ್ಗನೈಸ್ ಸೆಕ್ಟರ್ ಇಡೀ ಭಾರತ ದೇಶದಲ್ಲಿ 90% ಇದ್ದಾರೆ. ನಮ್ಮ Karnataka ದಲ್ಲಿ ಸುಮಾರು 83ರಿಂದ 85% ಇರ್ತಕ್ಕಂಥ ಮಾಹಿತಿ. ಈ ಶ್ರಮ ಪೋರ್ಟ್ನಲ್ಲಿ ಸುಮಾರು 1 ಕೋಟಿ 6 ಲಕ್ಷ ಜನ ರಿಜಿಸ್ಟರ್ಡ್ ಆಗಿದ್ದಾರೆ. ಬಟ್ 1.5 ಕೋಟಿಗೂ ಹೆಚ್ಚು ಜನ ನಮ್ಮಲ್ಲಿ ಅನ್ಆರ್ಗನೈಸ್ ಸೆಕ್ಟರ್ ಇದ್ದಾರೆ. ಈ ಅನ್ಆರ್ಗನೈಸ್ ಸೆಕ್ಟರ್ ಜನಕ್ಕೆ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡ್ ಇರಲಿಲ್ಲ. ಇವತ್ತು ನಾವು ಸ್ವಲ್ಪ ದುಡ್ಡನ್ನು ಉಳಿಸ್ಕೊಂಡ್ಬಿಟ್ಟು ಒಂದು 31 ಸೆಕ್ಟರ್ಗಳಿಗೆ ಸ್ಮಾಲ್ ಸ್ಮಾಲ್ ವೃತ್ತಿ ಮಾಡ್ತಕ್ಕಂಥ ಎಲ್ಲ ಸಮಾಜದ ಜನರಿಗೆ ಒಂದು ಸೋಷಿಯಲ್ ಕಾರ್ಡನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೇನು ಭಾಳ ದೊಡ್ಡ ದುಡ್ಡಿಲ್ಲ. ಏನನ್ನ ಆದರೆ ಮರಣ ಹೊಂದಿದ್ರೆ 1 ಲಕ್ಷ ರೂಪಾಯಿ ಇದೆ, ಪರ್ಮನೆಂಟ್ ಡಿಸಬಿಲಿಟಿ ಆದರೆ 1 ಲ್ಯಾಕ್ ರೂಪಾಯಿ ಇದೆ. ಅವರಿಗೆ ಸ್ವಲ್ಪ ಮೆಡಿಕಲ್ ರಿಎಂಬರ್ಸ್ಮೆಂಟ್ ಪ್ರಾರಂಭ ಮಾಡಿದ್ವಿ. ಅದ್ರ ಜೊತೆಗೆ ನಾವೇನು ಮಾಡಿದೀವಿ ಅಂತಂದರೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದ್ರದ್ದು ಫಂಡ್ ಜಾಸ್ತಿ ಆಗುತ್ತೆ ಅಂತಕ್ಕಂಥ ನನ್ನ ಒಂದು ಪಾಸಿಟಿವ್ನೆಸ್ ಇದೆ. ನನಗೆ ಆಸೆನೂ ಇದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಡೀಸೆಲ್ ಪೆಟ್ರೋಲ್ ಮೇಲೆ 50 ಪೈಸಾ ಆಗಲಿ 1 ರೂಪಾಯಿ ಕೊಡಿ ಅಂತ ಹೇಳಿದ್ದೀವಿ. ಆ ಸೆಸ್ ಕಲೆಕ್ಟ್ ಆದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಅನ್ಆರ್ಗನೈಸ್ ಸೆಕ್ಟರಿಗೆ ನಮಗೊಂದು ದೊಡ್ಡ ಫಂಡ್ ಆಗುತ್ತೆ. ಈ ದೊಡ್ಡ ಫಂಡ್ ಆದ ತಕ್ಷಣ ಬಹುತೇಕ ಅನ್ಆರ್ಗನೈಸ್ ಸೆಕ್ಟರ್ಗೆ ಎಲ್ಲರಿಗೆ, ಎಲ್ಲ ವರ್ಗಗಳ ಜನಕ್ಕೆ ಸಹಾಯ ಮಾಡ್ತಕ್ಕಂಥ ಅನುಕೂಲ ಆಗುತ್ತೆ. ಬಟ್ ಈಗ ಪ್ರಾರಂಭಿಕವಾಗಿ ಒಂದು 31 ಸೆಕ್ಟರ್ಗಳಿಗೆ ಒಂದು ಸುಮಾರು 30 ಲಕ್ಷ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀವಿ.
ಸರ್, ಈಗ ಬಳ್ಳಾರಿ ESI ಆಸ್ಪತ್ರೆನೇ ಇಲ್ಲ ಸರ್ ಕಾರ್ಮಿಕರಿಗೆ. ಅದು ಬಹಳ ಪರದಾಡ್ತಾ ಇದ್ದಾರೆ ಸರ್ ಕಾರ್ಮಿಕರು.
ESI ಅದೇ ಹೇಳ್ತಿರೋದು, ESI ಆಸ್ಪತ್ರೆಗಳು ಆಗ್ಬೇಕಂತಂದ್ರೆ ಕನಿಷ್ಠ 50,000 IP holders ಇರಬೇಕು. ಇಲ್ಲಿರ್ತಕ್ಕಂಥ ಭಾಳಷ್ಟು ಮುಖಂಡರು ನಮಗೆ ಒತ್ತಡ ಮಾಡಿದ್ದಾರೆ. ನಾನು ಸರ್ಕಾರಕ್ಕೆ 5 ಸಲ ಬರೆದಾಗಿದೆ, ಅದು ಕೇಂದ್ರ ಸರ್ಕಾರದಿಂದ ಮಂಜೂರಾಗಿ ಬರ್ತಕ್ಕಂಥದ್ದು. ಅದ್ರ ಜೊತೆಗೆ ನಾವೇನು ಮಾಡಿದ್ವಿ, ಅಕ್ರೆಡಿಷನ್ ಇದೆ. ಯಾರು IP holders ಯಾರಿದ್ದಾರೆ ಅವ್ರಿಗೆ ಸುಮಾರು 18ರಿಂದ ಬೇರೆ ಬೇರೆ 20 ಹಾಸ್ಪಿಟಲ್ ಅಟ್ಯಾಚ್ಮೆಂಟ್ ಹಾಸ್ಪಿಟಲ್ ಇರೋದ್ರಿಂದ ಬಹುತೇಕ ಪ್ರಾರಂಭ ಆಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಸರ್, ಈಗ ಎಷ್ಟು ಅಮೌಂಟ್ ಅಲರ್ಟ್ ಆಗಿದೆ ಸರ್? ಈಗ ನೀವು ಹೇಳಿದ್ರಲ್ಲ ಸರ್ಕಾರಕ್ಕೆ ಜಾಸ್ತಿ ಮುಂದಿನ ದಿನಗಳಲ್ಲಿ, ಈಗ how much amount sanction
ಅಲ್ಲ, we have asking government to collect cess and give to us in case if they agree.
ಹಾಂ.
1,500 ಕೋಟಿ ಆಗ್ಬೋದು in case if they agree to give us 1 rupee.
Sir, ಈ ಸರ್ಕಾರದ ಮೇಲೆ ಕೆಲ ಶಾಸಕರು ಅಸಮಾಧಾನ ಹೊರ ಹಾಕ್ತಾ ಇದ್ದಾರೆ. ಮೊನ್ನೆ ಸುರ್ಜೇವಾಲ ಮುಂದೆ ಕೂಡ ಪ್ರತ್ಯೇಕ ಹೇಳಿಕೆ ನೀಡುವಾಗ ಸಿಎಂ ಬಗ್ಗೆ ಅಸಮಾಧಾನ ಹೊರ ಹಾಕಿದ್ದಾರೆ ಅನ್ನೋದು ಮಾಹಿತಿ ಸರ್. ಈಗ ಏನಾಗಿದೆ ಸರ್ ಈಗ?
ಅಲ್ಲ, ಸಿಎಂ ಬಗ್ಗೆ ಅಸಮಾಧಾನ ಐತೆ ಅಂತ ಹೇಳಿರ್ತಕ್ಕಂಥ ಮಾಹಿತಿ ನಿಮಗೆ ಎಲ್ಲಿಂದ ಬಂತು?
ಸರ್, ನಿಮ್ಮ ಮೂಲಗಳಿದೆ ಸರ್.
ಒಂದು ನಿಮಿಷ ಮಾತಾಡಕ್ ಬಿಡ್ರಿ, ಅದು ಮುಗಿದ್ಬಿಡ್ಲಿ, ಆಮೇಲೆ ನೀವು ಮಾತಾಡ್ರಿ. ಹೇಳಿ.
ಈಗ ಹೋಗಿ ಬಂದವ್ರೆ ಸರ್, ನೇರವಾಗಿ ಅಸಮಾಧಾನ ಅವರು ಆಪ್ತರ ಮಂಡಳಿ ತೋಡ್ಕೊಂಡಿದ್ದಾರೆ.
ಅಲ್ಲ, ಸಿಎಂ ವಿರುದ್ಧ ಎಲ್ಲಿದೆ ಅಂತ ಕೇಳಿದೆ.
ಸುರ್ಜೇವಾಲ ಅವ್ರ ಮುಂದೆ ಹೇಳ್ಕೊಂಡಿದ್ದಾರೆ ಅಂತ ಸರ್.
ನಿಮಗೆ ಗುರ್ತಿದೆಯಾ?
ಹ್ಞೂ ಸರ್, ಅದಕ್ಕೆ ಅಲ್ಲ ಸರ್, ಅದಕ್ಕೆ ಹಾಂ ಸರ್,
ನಿಮಗೆ ಗುರ್ತಿದೆಯಾ? ಅಲ್ಲ, ಯಾಕೆ ಹೇಳ್ತೀವಿ ಅಂತಂದ್ರೆ ನೀವು ಆ ರೀತಿನ ಕ್ಯಾರಿ ಮಾಡಿಬಿಡಿ ಅಂತ ನಮ್ಮ ರಿಕ್ವೆಸ್ಟ್ ಇದೆ. I can request you with folded hand as a friend, I can request you.
ಹಾಂ sir, ಹಾಂ sir,
ಸುಮ್ಮನೆ ಆ ಥರ ಅನ್ನೆಸರಿ, ಅದಕ್ಕಿಂತ ಭಾಳ ಜಲಂತ ಸಮಸ್ಯೆಗಳಿದೆ ದೇಶದಲ್ಲಿ, ಅದ್ರ ಬಗ್ಗೆ ನೀವು ಕೇಳಿದ್ರೆ ಅನುಕೂಲ ಆಗುತ್ತೆ.
ಹಾಂ ಸರ್. ಅನುದಾನನ ಸಿಗ್ತಾ ಇಲ್ಲ ಅಂತ ಸರ್, ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಹಂಗಾಗಿ ಅಸಮಾಧಾನ ಬಹಳ ಒಂದ್ ರೀತಿ ಸರ್ಕಾರ ಮೇಲೆ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಲ್ಲ ರೀ, ನೀವು ಜನರಲ್ ಆಗಿ ಹೇಳಿದ್ರೆ ನಾನು ನಿಮ್ಗೆ ಹೇಳೋಕ್ಕಾಗಲ್ಲ. ಈ ದೇಶದಲ್ಲಿ ಮತ್ತೆ ಈಗ ಸೆಂಟ್ರಿಂದ ಕೂಡ ಯಾವ ರೀತಿ ಅನುದಾನ ಬರ್ತೋ ಅದನ್ನು ಕೇಳ್ಬೇಕಲ್ಲ.
ಸರ್, ಇದೇ ಹೊಸಪೇಟೆ ಶಾಸಕರು ಸರ್, ಹೊಸಪೇಟೆ ಗವಿಯಪ್ಪನವರು ಕೂಡ
ಅಲ್ಲ, ಯಾಕೆ ಹೇಳ್ತೀವಿ ಅಂತಂದರೆ, ಒಂದು ನಿಮಿಷ, ಗವ್ಯಪ್ಪರು ಹೇಳಿರ್ತಕ್ಕಂಥದ್ದು ಆನ್ ರೆಕಾರ್ಡ್ ನಿಜ ಇದೆ, ಹೌದಾ? ನೀವು ಅವ್ರನ್ನ ಕೇಳಬೇಕು. ಯಾಕಂದ್ರೆ ನಮ್ಮ ಪ್ರಕಾರ ಈ ಬಡ್ಜೆಟ್ ಮತ್ತೆ ಮೊನ್ನೆ ಮಾಡಿದ್ದೀವಿ, ಮಂಡನೆ ಮಾಡಿದ್ದೀವಿ. ಯಾವುದು BJP ಸರ್ಕಾರ ಇತ್ತು, ನಾವು 60,000 ಕೋಟಿ ಸಬ್ಸಿಡಿಯಾಗಿ ಕೊಡ್ತಾ ಇದೀವಿ. ನಾವು 60 ಕೋಟಿ ಸಾವಿರ ಸಬ್ಸಿಡಿ ಕೊಡೋದ್ರ ಜೊತೆಗೆ BJP ಸರ್ಕಾರ ಕಳೆದ ಸರ್ಕಾರದಲ್ಲಿ ಎಷ್ಟು ಖರ್ಚು ಮಾಡಿತ್ತು ಅದಕ್ಕಿಂತ ಜಾಸ್ತಿ ಎಲ್ಲ ಇಲಾಖೆಯಲ್ಲಿ ಖರ್ಚು ಮಾಡ್ತಾ ಇದೀವಿ.
ಗ್ಯಾರಂಟಿ ಯೋಜನೆಗಳು ಸರ್.
ಅಲ್ಲ, ಒಂದು ನಿಮಿಷ, ಸಬ್ have patience my dear brother. ನಾವು 60,000 ಕೋಟಿ ಖರ್ಚು ಮಾಡೋದ್ರ ಜೊತೆಗೆ we are spending more money than the previous government. So is it not that we are doing development? So facts ಇದೆ ಅಲ್ಲ, ಇದು ನಾನೇನು ಸುಳ್ಳು ಹೇಳ್ತಾ ಇಲ್ಲ, ಫ್ಯಾಕ್ಟ್ಸ್ ಇದೆ ತಾನೇ ಇಲ್ಲಿ ಹೇಳ್ತಕ್ಕಂಥದ್ದು. ಹೇಳಿ sir.
ಸರ್, ಈಗ BR Patil ಅವರು ಸಹಿತ ಅಸಮಾಧಾನ ಹೊರಹಾಕಿದ್ರು ಸರ್. ಈಗ ವಸತಿ ಯೋಜನೆಯಲ್ಲಿ ಹಗರಣ ನಡೀತಾ ಇದೆ ಅನ್ನುವಂಥದ್ದು ಎಲ್ಲ ಒಂದ್ ಕಡೆಗೆ ಬಹಳಷ್ಟು ಜನರಲ್ಲಿ ಈ ರೀತಿ ಅಸಮಾಧಾನಗಳಿದೆ ಅನ್ನುವಂಥದ್ದನ್ನ ಸುರ್ಜೇವಾಲ ಅವರು ಬಂದಾಗ 45 ಜನರ ಲಿಸ್ಟ್ ಕೊಟ್ಟು ಕರೀಲಿಕ್ಕೆ ಮುಂದಾಗಿದ್ರು.
ಅಲ್ಲ, ಅದಕ್ಕೆ ರೀ, ಅಲ್ಲ, ಅದಕ್ಕೆ ನಾನು ನಿಮಗೆ ಹೇಳೋದು dissent is essence of democracy ಅಂತಾರೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಇದ್ದೇ ಇರ್ತವೆ. It doesn't mean ಅವರು ಸರ್ಕಾರ ವಿರುದ್ಧ ಇದ್ದಾರೆ ಅಥವಾ ಪಾರ್ಟಿ ವಿರುದ್ಧ ಇದ್ದಾರೆ ಅಂತಲ್ಲ. ಸೊ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ BR Patil Saheb is one of the most senior most man. ಅವ್ರು ಹೇಳಿರ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಆಗಲಿ, ಆಲ್ರೆಡಿ ಉಪಮುಖ್ಯಮಂತ್ರಿ ಅವ್ರು ಕರೆಸಿ ಮಾತನಾಡಿದ್ದಾರೆ, ಸರಿ ಮಾಡ್ಕೊಳ್ತೀವಿ.
ಹಂಗಿದ್ರೆ 5 ವರ್ಷ ಸಿಎಂ ಸಿದ್ದರಾಮಯ್ಯ ಇರ್ತಾರ, ಯಾರು ಇರ್ತಾರೆ?
ಸರ್ ಈಗ
ಅಲ್ರಿ, ಈಗ ಮೋದಿಯವರು 5 ವರ್ಷ ಇರ್ತಾರ? ಮೋದಿಯವರು 5 ವರ್ಷ ಇರ್ತಾರೆ, ನೀವು ಯಾಕೆ ಕೇಳಲಿ ಪ್ರಶ್ನೆ?
ಅಲ್ಲ,
ಸರ್ ಅಲ್ಲ
ಒಂದು ನಿಮಿಷ ತಡ್ರಿ
ನೀವು ಕ್ಯಾಬಿನೆಟ್ ಸಚಿವರು
ನೀವು ಹೇಳಿ ಸರ್.
ಸರ್,
ಸರ್, ರಾಜ್ಯದ ಕ್ಯಾಬಿನೆಟ್
ಅಲ್ರಿ,
ಚರ್ಚೆ ಆಗ್ತಿಲ್ಲ ಸರ್, ಅದು
ಸಚಿವರು.
ಅಲ್ರಿ ಒಂದು ನಿಮಿಷ, ಅಲ್ಲ ಒಂದು ನಿಮಿಷ ಅಲ್ರಿ.
ಚರ್ಚೆ ಆಗ್ತಾ ಇಲ್ಲ.
You have got every right to ask every question, you have got every right, ಹೌದಲ್ಲ? ಈ ಪ್ರಶ್ನೆ ಯಾಕೆ ಕೇಳೋದಿಲ್ಲ ಅಂತ BJPಗೆ ಹೋಗಿ ಕೇಳ್ರಿ. 5 ವರ್ಷ ಮೋದಿ ಅವ್ರು ಕಂಟಿನ್ಯೂಸ್ ಇರ್ತಾರೆ, ನೀವು ಯಾಕೆ ಕೇಳಲ್ಲ? ಯಾಕಂದ್ರೆ ಅವ್ರದ್ದು ಕೂಡ ಮ್ಯಾನೇಜ್ಮೆಂಟ್ ಇರ್ತ.
ಈಗ ನಿಮ್ಮಲ್ಲಿ ಕುರ್ಚಿ ಜಗಾಟ ಜಾಸ್ತಿ ಇದೆಯಲ್ಲ ಸರ್.
ಒಂದು ನಿಮಿಷ ಅಲ್ಲ, ಒಂದು ಮಾತಾಡಕ್ ಒಂದು ನಿಮಿಷ ಅಲ್ರಿ, ಅಲ್ಲ ಒಂದು ನಿಮಿಷ ಮಾತಾಡಕ್ ಬಿಡಿ.
ಸರ್, ಬಿಜೆಪಿ ಹೇಳ್ತಾರೆ ಮುಂದಿನ ಅವಧಿಯಲ್ಲೂ ಕೂಡ ಅವರೇ ಪ್ರಧಾನಿ ಆಗ್ತಾರೆ ಅಂತ ಹೇಳ್ತಾರೆ ಸರ್.
ನಾನು ಮಾತಾದ್ಮೇಲೆ ನೀವು ಮಾತಾಡಿ. ನೀವು ಅವ್ರನ್ನೂ ಕೂಡ ಕೇಳಿ, ಯಾಕಂದ್ರೆ ಅವ್ರದ್ದು ಸಮ್ಮಿಶ್ರ ಸರ್ಕಾರ, ನಮ್ದು ಫುಲ್ 140 ಇರ್ತಕ್ಕಂಥ ಬಹುಮತ ಸರ್ಕಾರ. ನೀವು BJP ಎಲ್ಲ ಕೇಳ್ಬೇಕಾಗಲ್ಲ, ನಮ್ಮನ್ನು ಕೇಳ್ಬೇಕು. ಫಸ್ಟ್ ಕೇಳೋದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು 5 ವರ್ಷ ಕಂಟಿನ್ಯೂ ಆಗ್ತಾರೆ ನೀವು ಕೇಳಿದ್ಮೇಲೆ ಆಮೇಲೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನೀವು ಕೇಳಬೇಕು.
ಸರ್ ಈಗ
ಅಲ್ಲ
ಒಂದು ನಿಮಿಷ
ಸಿದ್ದರಾಮಯ್ಯ ಸಾಹೇಬ್ರೆ ಅಲ್ಲ ಸರ್, ಸಿದ್ದರಾಮಯ್ಯ ಸಾಹೇಬ್ರವ್ರೆ ಒಂದು ಹೊಸ ಚರ್ಚೆಗೆ ಹುಟ್ಟಾಕಿದ್ರು ಅಂದ್ರೆ ಬಂಡೆ ತರ 5 ವರ್ಷ ಸರ್ಕಾರ ಗಟ್ಟಿಯಾಗಿರುತ್ತೆ ಅಂತೇಳಿ ಕನಕಪುರದ ಬಂಡೆ ರಾಜ
ಅಲ್ರಿ, ನೀವು ಅದನ್ನ ಹೇಳ್ತಿರೋದು. ಈಗ ಚಂದ್ರಬಾಬು ನಾಯ್ಡು ಅವರು 100 ರೂಪಾಯಿ ನೋಟು 200 ರೂಪಾಯಿ ನೋಟು ಬರ್ಬೇಕಂತ ಹೇಳ್ತಾ ಇದ್ದಾರೆ. ಯಾವ ದೊಡ್ಡ ಚರ್ಚೆ ಅದರಲ್ಲಿರೋದು? ಯಾವ ದೊಡ್ಡ ಚರ್ಚೆ ದೇಶದಲ್ಲಿ?
ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ವಿಚಾರ ಬಗ್ಗೆ ಬಹಳ ದೊಡ್ಡ ಚರ್ಚೆ ಆಗುತ್ತೆ.
ಅಲ್ರಿ, ನಮ್ಮ ದೇಶನೂ ಇಂಪಾರ್ಟೆಂಟ್ ಅಲ್ರಿ.
ನಮ್ಮ ರಾಜ್ಯದ ನಂಬಿಕೆ ಬೇಕಾಗಿರ್ತಕ್ಕಂಥದ್ದು.
ರಾಜಕಾರಣ ಅಂದ್ಮೇಲೆ ಎಲ್ಲ ಇಂಪಾರ್ಟೆಂಟ್ ಅಲ್ಲ, ರಾಜಕಾರಣ ಎಲ್ಲ ರಿಲೇಟೆಡ್ ಇದೆ, it is integral part. ನೀವು ಕೇಳ್ತಕ್ಕಂಥ ನಮ್ಮನ್ನು ಕೇಳ್ರಿ, ತೊಂದರೆ ಇಲ್ಲ. ಬಟ್ ಅವ್ರನ್ನೂ ಕೂಡ ಅದನ್ನೇ ಕೇಳಿ ಅಂತ ಹೇಳೋದು. ನೀವು ಯಾರನ್ನ BJP ಮುಖಂಡರು ಬಂದ್ರೆ ಅಲ್ರಿ, ಅದೇ ಹೇಳ್ತಿರೋದು.
ಬಟ್ ನಿಮ್ಮ CM ಏನು ಕಮೆಂಟ್ ಮಾಡಲೇ ಇಲ್ಲವಲ್ಲ ಅದ್ರ ಬಗ್ಗೆ, 100 ರೂಪಾಯಿ 200 100 ರೂಪಾಯಿ 100 ರೂಪಾಯಿ ಬಗ್ಗೆ.
ಅಲ್ಲಲ್ಲ, ಅದೇ ಹೇಳ್ತಿರೋದು. ನಾನು ಹೇಳಿರೋದು Chandrababu Naidu is demanding on it.
ಗೊತ್ತಾಯ್ತು ಸರ್, ಒಪ್ಕೊಂಡೆ.
ಅಲ್ಲ, what does it mean?
As an opposition CM ಇವರು ಒಂದು ಒಪಿನಿಯನ್ ಹೇಳ್ಬೋದಾಗಿತ್ತಲ್ವಾ?
ಸೆಕೆಂಡ್ರಿ, ಎಲ್ಲರೂ ಎಲ್ಲದನ್ನ ಮಾತಾಡ್ಬೇಕಂತ ಏನಿಲ್ಲಲ್ಲ, ಎಲ್ಲರೂ ಎಲ್ಲದನ್ನ ಮಾತಾಡ್ಬೇಕಂತ ಏನಿಲ್ಲ. ನನ್ನ ವಿಚಾರಗಳು ನಾನು ಮಾತನಾಡ್ತೀನಿ, CM ಸಾಹೇಬ್ರು ಅವ್ರ ವಿಚಾರ ಅವ್ರು ಮಾತನಾಡ್ತಾರೆ. ನೀವು ನಮ್ಮನ್ನ ಅಗಲಾಲ ಇದನ್ನೇ ಕೇಳೋದು ಬದಲು ಅವ್ರನ್ನೂ ಕೂಡ ಕೇಳಿ ಅಂತ ನನ್ನ ರಿಕ್ವೆಸ್ಟ್.
ಸರ್, ಎನ್ ರವಿಕುಮಾರ್ ಅವರು ಶಾಲಿನಿ ರಜನೀಶ್ ಅವ್ರ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ರು. ಅದನ್ನ ಬಿಜೆಪಿ ಅವರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಸಿಎಂ ASP ಅವ್ರಿಗೆ ಹೊಡಿಲಿಕ್ಕೆ ಹೋಗಿದ್ರೆ ಅದ್ರ ಬಗ್ಗೆ ಇನ್ನೂ ಕ್ಷಮೆ ಕೇಳಿಲ್ಲ. ಇದ್ರ ಬಗ್ಗೆ ಯಾವ ನೈತಿಕತೆ ಇಟ್ಕೊಂಡು ಅವರು ಕ್ಷಮೆ ಕೇಳ್ಬೇಕಂತ ಹೇಳ್ತಾರ ಅಂತೇಳಿ.
ಅಲ್ರ ಈಗ ರವಿಕುಮಾರ್ ಇಂಡಿವಿಜುವಲ್ ಅಲ್ವಾ, ಅವ್ರಿಗೆ ಬಿಟ್ಟಿರ್ತಕ್ಕಂಥ ಕ್ಷಮೆ ಕೇಳ್ಬೇಕಾ ಬೇಡ ಅಂತ ಹೇಳಿ it portrays his image. ನಾವು ಅವ್ರನ್ನ ಟೀಕೆ ಮಾಡೋಕ್ಕೆ ಇಲ್ಲಿ ಹೋಗೋದಿಲ್ಲ. ಅವ್ರು ಆ ರೀತಿ ಮಾತಾಡಿದ್ದಾರೆ, ಒಬ್ಬ ಹೆಣ್ಮಗಳಿಗೆ ಹಂಗೆ ಮಾತಾಡಿದ್ದಾರೆ, ಇದನ್ನ ಅದು ಕೈ ಎತ್ತರದಕ್ಕೆ ಹೋಲಿಕೆ ಮಾಡ್ಕೊಂಡು ಸಮರ್ಥನೆ ಮಾಡ್ಕೊಂಡ್ರೆ ಗಾಡ್ ಬ್ಲೆಸ್ ದಮ್, ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ನಾವೇನು ಹೇಳ್ಬೇಕು ಇದಕ್ಕೆ?
ಅವ್ರ ವಿವೇಚನೆಗೆ ಬಿಡ್ತೀರಿ ಕ್ಷಮೆ ಕೇಳೋದು.
ಅವ್ರ ವಿವೇಚನೆ ಅಲ್ಲ, ಕ್ಷಮೆ ಕೇಳಬೇಕೋ ಕೇಳಬಾರ್ದು ಅಂತಕ್ಕಂಥದ್ದು ಅವರಿಗೆ ಅದು ತಲೆಯಲ್ಲಿ ಇಲ್ಲ ಅಂತಂದ್ರೆ we cannot force. ನಾವು ಪಬ್ಲಿಕ್ ಲೈಫ್ನ ನೀವು ಕ್ಷಮೆ ಕೇಳ್ರಿ ಅಂತ ಹೇಳ್ತಕ್ಕಂಥದ್ದು ನಮಗೆ ಅಧಿಕಾರ ಇಲ್ಲ. But I would rather request ನಿಮ್ಮ ಮುಖಾಂತರ ಇಂಥದ್ದನ್ನ ಹೇಳಿಕೆಗಳನ್ನ ಹೇಳಿದ್ರಿಂದ ಏನು ಸಾಧನೆ ಇದೆ? ಅದು ಹೋಗಿ ಹೆಣ್ಮಗಳು, ಅದು ಮತ್ತೆ ಇವ್ರು ಹೇಳೋ ಲೆಕ್ಕಕ್ಕೆ ಟೀಕೆ ಮಾಡೋಕ್ಕಲ್ಲಿ ಹಿಂದೂ ಹೆಣ್ಮಗಳು, ಅಲ್ಲೊಬ್ಬ ಮುಸ್ಲಿಂ ಹೆಣ್ಮಗಳಿಗೆ ಲಾಸ್ಟ್ ಟೈಮ್ ಟೀಕೆ ಮಾಡಿದ್ರು ಪಾಕಿಸ್ತಾನದಿಂದ ಬಂದಾಳೆ ಅಂತೇಳಿ. ಈ ಅಮ್ಮ ಯಾರು? ಶಾಲಿನಿ ರಜೇಶ್ನವ್ರು ಹಿಂದೂ ಅಲ್ಲ ಅಮ್ಮ? ಈಗ ಯಾರು ಮಾತನಾಡೋದಿಲ್ಲ ಈ ವಿಷಯದಲ್ಲಿ. ಈ ವಿಚಾರಗಳಿಗೆ ನನ್ನ ಪ್ರಕಾರ ನಮಗೆ ಈ ವ್ಯವಸ್ಥೆಯಲ್ಲಿ ಎಲ್ಲ ರಾಜಕಾರಣಿಗಳಿಗೆ ನಾಚಿಕೆ ಆಗಬೇಕಿದು. ಪಕ್ಷಾತೀತವಾಗಿ ಎಲ್ಲರಿಗೆ ನಾಚಿಕೆ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಬಂದು ತಲುಪಿದ್ದೀವಿ. ಇದರಿಂದ ಏನು ಭಾಳ ದೊಡ್ಡ ಅಭಿವೃದ್ಧಿ ಆಗೋದಿಲ್ಲ, ಇದರಿಂದ ಏನು ಭಾಳ ದೊಡ್ಡ ಬದಲಾವಣೆ ಆಗೋದಿಲ್ಲ, ಇದರಿಂದ ದೊಡ್ಡ ಸಮಾಜದಲ್ಲಿ ಏನು ಯಾವುದೋ ಮೆಸೇಜ್ ಕೂಡ ಕೊಡಲ್ಲ ನಾವು ಈ ರೀತಿ ಮಾತಾಡಿದ್ರೆ. ಎಲ್ಲ ಪಕ್ಷದ ನಾಯಕರುಗಳಾಗಿರ್ಬೋದು, ನಾವು ನಮ್ಮ ಹತೋಟಿಯಲ್ಲಿ, ನಮ್ಮ ವ್ಯವಸ್ಥೆಯಲ್ಲಿ, ಈ ಸಂವಿಧಾನದಲ್ಲಿ ಹೆಂಗೆ ಮಾತನಾಡಬೇಕಂಥದ್ದು ನಾವು ಅರ್ಥ ಮಾಡ್ಕೋಬೇಕಂತ ತಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ಈ ನಾಯಕರ ಚರ್ಚೆ, ಬದಲಾವಣೆ ಚರ್ಚೆ ಬಗ್ಗೆ ತಮ್ಮ ಅಭಿಪ್ರಾಯ?
ಯಾರ ನಾಯಕತ್ವ ಚರ್ಚೆ ನೋಡಿ, ನೀವು ಅಗಲಾಗಲ ಈ ಪ್ರಶ್ನೆ ಬಿಡೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಈಗ ಸಿದ್ದರಾಮಯ್ಯನವರು ಅಧಿಕಾರ ಹಂಚಿಕೆ ಸರ್. ನಿಮ್ಮ ಅಭಿಪ್ರಾಯ ಬೇಕಾಗುತ್ತೆ, ಸರ್ಕಾರದ ಭಾಗ್ಯ ಅಲ್ಲ ಸರ್.
ನಾನು ಅನಿಕೆ ಹೇಳ್ನಲ್ಲ ಅಲ್ರಿ, ನಾನು ಸರ್ಕಾರದ ಭಾಗಿಯಾಗಿ ಹೇಳ್ದ್ನಲ್ಲ ನಿಮಗೆ. ಈಗ ನೀವು ಕೇಳಿದ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟ ಮೇಲೆ ಮತ್ತೆ ಅದನ್ನ ಕೇಳಬಾರ್ದು. ಇದು ಸಾಕು ಮಾಡಿ ಇಲ್ಲ ನಿಂದಿರಿಸಿ ಅನ್ನೋ ನನ್ನ ವಾದ ನಿಮಗೆ. If you ask me the same questions, I don't have any answer.
Sir, ನೀವು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ರೆ ಇಲ್ಲಿ ಪದೇ ಪದೇ ಹೋಗ್ತೀರಿ, ಫೈನ್ ಸರ್. ಬಟ್ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರು ಒಂದು ಬಾರಿ ಬಳ್ಳಾರಿಗೆ ಬಂದಿದ್ದನ್ನು ಹೊರತುಪಡಿಸಿದ್ರೆ ಮತ್ತೆ ಯಾವಾಗಲೂ ಕೂಡ ಬಳ್ಳಾರಿಗೆ ಬರಲಿಲ್ಲ.
ನೀವು
ಸೊ ಇಲ್ಲಿ ಜನರ ಸಮಸ್ಯೆಗಳನ್ನ ನೀವು ಕೂಡ ಸರ್ಕಾರದ ಭಾಗ ಅನ್ನೋ ವಿಚಾರಕ್ಕೆ ಈ ಪ್ರಶ್ನೆ ಕೇಳ್ತೀವಿ ಸರ್, ಜಿಲ್ಲೆಗೆ ಬಂದಿದ್ದೀರಿ ಅಂತ.
ಹೇಳಿ ಹೇಳಿ ಹೇಳಿ.
ಸೊ ಅಟ್ಲೀಸ್ಟ್ ನೀವೇನಾದ್ರೂ ಈ ವಿಷಯನ ಸರ್ಕಾರದ ಗಮನಕ್ಕೆ ತರ್ಲಿಕ್ಕೆ ಸಾಧ್ಯ ಆಗ್ತದ ಅಂತ?
ಇಲ್ಲ, ನಾನು ಸ್ನೇಹಿತರಾದಂಥ ಜಮೀರ್ ಖಾನ್ ಅಹಮದ್ ಅವ್ರಿಗೆ ಮಾತನಾಡ್ತೀನಿ. ನೀವು ನೆಕ್ಸ್ಟ್ ಬಂದಾಗ ಅವ್ರನ್ನ ನಾನು ಹೇಳ್ತೀನಿ, ಈ ರೀತಿ ಇತ್ತು ಅಲ್ಲಿ ರಿಪೋರ್ಟ್ ಹೋದಾಗ ಕೇಳಿದಾರೆ ಅಂತ ಹೇಳ್ತೀನಿ ನಾನು ಅವರಿಗೆ.
ಅವ್ರು ಇಲ್ಲಿ ಬರ್ತಾನೆ ಇಲ್ಲ sir ಅದನ್ನ ಕೇಳಕ್ಕೆ.
I will seat ಅಲ್ಲ, ಅಲ್ಲಿ ಇದ್ರು ಕೂಡ ಇಲ್ಲಿ ಶಾಸಕರುಗಳಿದ್ದಾರೆ, ಅವ್ರು ನೋಡ್ಕೊಳ್ತಾರೆ. ಅವ್ರು ಬಂದು ಉಸ್ತುವಾರಿ ಇರೋದ್ರಿಂದ ಅವರು ಇಡೀ, ಯಾಕಂದರೆ ಬೆಂಗಳೂರು ಭಾಗದಲ್ಲಿ ಅವ್ರು ಜಾಸ್ತಿ ಪ್ರವಾಸ ಮಾಡೋದನ್ನ ಸ್ವಲ್ಪ ಮಟ್ಟಿಗೆ ಈ ಕಡೆ ಜಾಸ್ತಿ ಮಾಡಿ ಅಂತ ನಾನು ಕೂಡ ಅವ್ರಿಗೆ ಹೇಳ್ತೇನೆ, ಅವ್ರಿಗೆ ಹೇಳ್ತೇನೆ ಡೆಫಿನೆಟ್ಲಿ.
ವಿಜಯನಗರಕ್ಕೆ ಬಂದಷ್ಟು ಬಳ್ಳಾರಿಗೆ ಬರ್ತಾ ಇಲ್ಲ ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.